ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋಣನಕುಂಟೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬದಂದು ದೇವರಿಗೆ ವಿಶೇಷ ಪೂಜೆ ಏರ್ಪಡಿಸಿದ್ದರು. ಸಮಾಜದ ಬಂಧುಗಳು ಹಾಗೂ ಹಲವಾರು ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಬುಕ್ಕನ್ನು ಕೊಡುವ ವಿತರಿಸಿದರು.
ಹೆಣ್ಮಕ್ಳು ಚಾನ್ಸ್ ಕೊಟ್ಟಿದೆ ಅಂತ ಹತ್ರದಿಂದ ಬಿಟ್ಟಿದ್ದೀರಲ್ಲಪ್ಪ, ಸ್ವಲ್ಪ ಜಾಗ ಬಿಡ್ರಪ್ಪ. ಏ ಓ ಹೊಡ್ರು, ಚೆನ್ನಾಗಿ ಹೊಡ್ರು. ಅಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳು ನೋಟ್ ಬುಕ್ಸ್ ಕೊಡ್ತಾ ಇದ್ದಾರೆ, ಬಂದ್ ತಗೊಳ್ಳಿ.
ಕ್ಯೂ ಕ್ಯೂನಲ್ಲಿ ಬರಬೇಕು ಮಕ್ಕಳು, ಸ್ಕೂಲ್ ಮಕ್ಕಳು ಎಲ್ಲರಿಗೆ ಇಲ್ಲಿ ದೇವ ದೇವ್ರ ಹತ್ರ ಬುಕ್ ಒಂದೇ ಒಂದೇ ಹೋಗ್ರಿ ಹೋಗ್ರಿ ಹೋಗ್ರಿ
ಬುಕ್ಸ್ ಇಸ್ಕೊಂಡಿರೋರು ಮುಂದೆ ಹೋಗ್ತಾ ಇರ್ಬೇಕು. ಪುಟಾಣಿಗಳ ಮುಂದೆ ಹಿಂದೆ ಬರೋದಿಲ್ಲಲ್ಲ.
ಹಾ, ಹೋಗ್ರಿ ಹೋಗ್ರಿ, ತಗೊಳ್ರಿ. ಎಲ್ಲ ಕ್ಯೂನಲ್ಲಿ ಬರಬೇಕು ಪುಟ್ಟು.
ಇಲ್ಲಿ ಬರ್, ಹಿಂದೆ ಬರ್ಬೇಕಮ್ಮ. ಇಲ್ಲೇ ಇಲ್ಲೇ ಹಿಂದೆ ಬರ್, ಹಿಂದೆ ಬರ್,
ಕೊಡಿ.
ಹಿಂದೆ ಬರ್, ಹಿಂದೆ. ಹಾ, ಮಳೆ ಬರುತ್ತೆ, ಆ ಕಡೆ ಹೋಗ್ಬೇಕು. ಸ್ವಲ್ಪ ಬೇಗ ಯಾರು ಹೊಡೀರಿ, ಸ್ವಲ್ಪ ಹಿಂದೆ ಹೋಗ.
ಬುಕ್ಸ್ ಚಿಕ್ಕ ಮಕ್ಕಳು ಮಾತ್ರ, ದೊಡ್ಡವ್ರಿಗಲ್ಲ.
ಬುಕ್ಸ್ ಕಲೆಕ್ಟ್ ಮಾಡ್ಕೋಬೇಕು.
ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ನಮ್ಮ ಬೀರೇಶ್ವರ ನಗರದಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇಲ್ಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಎಲ್ಲ ಬೀರೇಶ್ವರ ನಗರ ಹಾಗೂ ಸುತ್ತಮುತ್ತಲ ಬಡಾವಣೆಗಳ ಪರವಾಗಿ ಎಲ್ರಿಗೂ ಶುಭಾಶಯ ಕೋರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಶ್ರೀಕೃಷ್ಣ. ಈ ದಿನ ನಮ್ಮ ನಾಡಿಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭ. ನಮ್ಮ ಕುಲ ಬಾಂಧವರಿಗೂ ಹಾಗೂ ದೇಶದ ಎಲ್ಲ ಪ್ರಜೆಗಳಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು. ವಿಶೇಷವಾಗಿ ಬೀರೇಶ್ವರ ನಗರದಲ್ಲಿ ನಮ್ಮ ಕೃಷ್ಣಯ್ಯನವರು ಸುಮಾರು ವರ್ಷಗಳಿಂದ ಈ ಕೃಷ್ಣಾಷ್ಟಮಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ಎಲ್ಲರ ಸಹಾನುಭೂತಿ ಹಾಗೂ ಎಲ್ಲರ ಅನುಕೂಲ ಇದನ್ನು ದೇಣಿಗೆ ಇದು ರೂಪದಲ್ಲಿರ್ಬೋದು, ಇನ್ನೊಂದಿರ್ಬೋದು, ಪ್ರತಿಯೊಂದರಲ್ಲೂ ಅವ್ರಿಗೆ ಸಹಾಯ ಮಾಡಲಿಕ್ಕೆ ನಮ್ಮ ಜನಾಂಗದವರೆಲ್ಲ ಅವ್ರಿಗೆ ಜೊತೆಗಿದ್ದಾರೆ ಅಂತ ಹೇಳ್ಬಿಟ್ಟು ಬಹಳ ಸಂತೋಷ ಆಗುತ್ತೆ. ಇಷ್ಟೊಂದು ವಿಜೃಂಭಣೆಯಿಂದ ಈ ರೀತಿ ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮ ನಡೆಸ್ತಾ ಇರೋದಕ್ಕೆ ಬಹಳ ಸಂತೋಷ ಆಗುತ್ತೆ. ದೇಶದ ಎಲ್ಲೆಡೆಗಳಲ್ಲೂ ಇನ್ನು ಈ ದಿನ ಕೃಷ್ಣಾಷ್ಟಮಿಯ ಶುಭಾಶಯಗಳನ್ನ ಜನಕ್ಕೆ ತಲುಪಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಮಕ್ಳಿಗೆ ಒಂಥರ ಎಂಟರ್ಟೈನ್ಮೆಂಟ್ ಆಗೋ ತರ ಮೊಸರು ಅಡ್ಗೆ.
ಧನ್ಯವಾದಗಳು.
ಹಾ.
ಈ ಈ ಈ ವಿಶೇಷವಾದ ಜನ್ಮಾಷ್ಟಮಿ ದಿನ ನಮ್ಮ ಹುಟ್ಟು ಹೊಡೆಯೋದೊಂದು ಕಾರ್ಯಕ್ರಮ ಇರುತ್ತೆ. ಅದಕ್ಕೆ ಒಂದು ಯುವಕರಿಗೆ ಒಂದು ಪ್ರೇರಣೆ, ಒಂದು ಸ್ಫೂರ್ತಿ ಹಾಗೂ ಹುಟ್ಟು ಹೊಡೆಯೋದ್ರಿಂದ ಅವ್ರಿಗೊಂದು ಉಲ್ಲಾಸ, ನಮ್ಮ ಕೃಷ್ಣನಿಗೆ ಸೇವೆ ಸಲ್ಲಿಸೋದಕ್ಕೆ ಭಾಗ್ಯ ಸಿಗತ್ತೊಂದು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇರೋದಕ್ಕೆ ಬಹಳ ಸಂತೋಷ ಆಗತ್ತೆ. ಇದೆಲ್ಲ ಇದು ಎಲ್ಲ ಕಡೆ ನಡೆಯೋದಿಲ್ಲ, ಕೆಲವು ಕಡೆ ಇಲ್ಲಿ ಭಾಗದಲ್ಲಿ ಮಾತ್ರ ಈ ರೀತಿ ನಡೀತದೆ. ಅದಕ್ಕೆ ಬಹಳ ನಾವು ಚಿರಋಣಿಯಾಗಿದ್ದೀವಿ.
ಜೈ ಜೈ ಮಾಧವ್, ಜೈ ಮಾಧವ್, ಜೈ ಯಾದವ್. ಇವತ್ತು ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಪರವಾಗಿ ನಮ್ಮ ಬೀರೇಶ್ವರ ನಗರದ ಮತ್ತು ಜೆ ಪಿ ನಗರದ ಏಳನೇ ಹಂತದ ಯಾದವ ಸಂಘ ಪರವಾಗಿ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿದ್ದೀವಿ. ನಾವೆಲ್ಲ ಕುಲಬಾಂಧವರು ಸೇರಿ ಈ ಒಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಮ್ಮ ಎಲ್ಲ ಬ- ಬೀರೇಶ್ವರ ನಗರ ವಾಸಿಗಳಿಗೂ ಎಲ್ಲರಿಗೂ ನಮ್ಮ ಶ್ರೀಕೃಷ್ಣ ಪ- ಜನ್ಮಾಷ್ಟಮಿ ಪರವಾಗಿ ಶುಭಾಕಾಂಕ್ಷೆಗಳು ತೆರೆಯ ಮಾ- ಮಾಡ್ತಾ ಇದ್ದೀವಿ.
ಏನೇನ್ ಕಾರ್ಯಕ್ರಮ ಹಮ್ಮಿಕೊಂಡಿದೆ?
ನಾವು ನಾವಿವತ್ತು ದೇವರನ್ನ ಮೆರವಣಿಗೆ ಮಾಡ್ತೀವಿ, ಮತ್ತೆ ಹುಟ್ಟಿ ಒಡೆಯ ಕಾರ್ಯಕ್ರಮ ಆಯಿತು. ಮತ್ತೆ ಎಲ್ಲ ಬ- ಬೀದಿ ಬೀದಿಯಲ್ಲಿ ದೇವರನ್ನ ಮೆರವಣಿಗೆ ಮಾಡಿ ನಾವು ಆಚರಣೆ ಮಾಡ್ತೀವಿ.
ಹುಡುಗ ಮಕ್ಕಳಿಗೆ ಬುಕ್ಸ್ ಎಲ್ಲಾನು ವಿತರಣೆ ಮಾಡಿದ್ದೀವಿ ನಮ್ಮ ಪ- ಸಂಘದ ಪರವಾಗಿ. ಅನ್ನದಾನ ಏರ್ಪಡಿಸಿದೀವಿ. ಮತ್ತೆ ಸಾವಿರದ ಇನ್ನೂರು ಜನಕ್ಕೆ ನಾವೆಲ್ಲಾನು ಇದು ಮಾಡಿದ್ದೀವಿ. ಅದೆಲ್ಲ ನಮ್ಮ ಎಲ್ಲರೂ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಕಂಡಿದ್ದಕ್ಕೆ ನಾವೆಲ್ಲರೂ ಅವರಿಗೆ ಚಿರಋಣಿಯಾಗಿ ಇರ್ತೀವಿ ಅಂತ ನಾವೆಲ್ಲರನ್ನು
ಈ ಭಾಗದ ಲೀಡರ್ ಕೂಡ ಭಾಗವಹಿಸಿದ್ರು.
ಹಾ, ಇವತ್ತು ಈ ಭಾಗದ ನಮ್ಮ ಮಾಜಿ ಕಾರ್ಪೊರೇಟರ್ ಆದ ಜಯರಾಮನ್ ಅವರು, ಮತ್ತೆ ನಮ್ಮ ಕರೇಸಂದ್ರದ ಯಾದವ ಸಂಘ ಅಧ್ಯಕ್ಷರಾದಂತಹ ಲಕ್ಷ್ಮೀಪತಿ ಅವರು, ಮತ್ತೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಜ ಶ್ರೀನಿವಾಸ್ ಯಾದವ್ ಅವರು ಬಂದಿದ್ರು. ಅವ್ರು ಎಲ್ಲರಿಗೂ ನಮ್ಮ ಇದೊಂದು ಕಾರ್ಯಕ್ರಮ ಪಾಲ್ಗೊಂಡು ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಪ್ರತಿ ವರ್ಷನೂ ಇದೇ ತರ ವಿಜೃಂಭಣೆಯಿಂದ ಮಾಡ್ತಾ ಇದ್ರು.
ಹಾ, ನಾವು ಪ್ರತಿ ವರ್ಷ ಇದೇ ತರ ನಾವು ವಿಜೃಂಭಣೆಯಾಗಿ ನಡೆಸ್ಕೊಡ್ತೀವಿ.